ಎಳ್ನೀರು ಕೂದಿ
ಲೋಡ್ ಆಗೋದು.
ಹಾಂ ಒಂದು ಸಾವಿರ ಇದರಲ್ಲಿ ಒಂದೂವರೆ ಸಾವಿರದಲ್ಲಿ ಕಜ್ಜಿ ಅಂತ ಅಂದ್ಬಿಟ್ಟು ಈ ಥರ ಹಾಕಿದಾರಲ್ಲ, ನಮ್ಮ ರೈತರಿಗೆ ಏನು ತಾನೇ ಸಿಕ್ಕೋದು? ಇದು ಬೆಂಗಳೂರಲ್ಲಿ ಯಾರು ಕುಡಿತೀರೋ ಅವರು ಈಗಲೂ ಯೋಚನೆ ಮಾಡಿ ಕುಡೀರಿ. ಅಲ್ಲಿ ಇದೇ ಎಳ್ನೀರನ್ನ ಇಲ್ಲಿ ನಮ್ಮ ಹತ್ರ ಬರೀ ಹತ್ತು ರೂಪಾಯಿ ಇಷ್ಟು ಅಲ್ಲಿಂದ ಒಂದು ಲಾಟು ಇಷ್ಟು ಮರಕ್ಕೆಲ್ಲ ಬೀಳ್ ಬಿದ್ದೈತೆ ಎಳ್ನೀರುಗಳು. ಪಾಪ ಮೇಲೆ ಇಲ್ಲಿ ನೋಡಿ, ಈ ಕೂಲಿ ಮಾಡಕ್ಕೆ ಬಂದವ್ರು ಇವರೆಲ್ಲ. ಇವ್ರ ಪರಿಸ್ಥಿತಿ ಅಂದರೆ ಒಂದು ದಿನಕ್ಕೆ ಅವ್ರಿಗೆ ಐನೂರು ರೂಪಾಯಿ. ಸಂಸಾರ, ಮಕ್ಕಳು, ಮರಿ ಎಲ್ಲಾನು ಸಾಕೊಂಡು ಅದೇ. ಎಲ್ಲ ನನ್ನ ರೈತ ಮಾನಿಯರಿಗೆ ಈ ರೈತ ಸನ್ಯಾಸಿಯ ನಮಸ್ಕಾರಗಳು. ನಮಸ್ಕಾರನ ಯಾವ ಥರ ಮಾಡ್ತಾ ಇದ್ದೀನಿ ಅಂದರೆ ಎಳ್ನೀರ್ ಮೂಲಕನೇ ನಮಸ್ಕಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ರೈತರು ಸಂಕಟ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಬಿಟ್ಟು ನೀವೇ ಹೇಳಿ. ಅದ್ರ ಜೊತೆಗೆ ರೈತರಿಗೆ ಯಾಕೆ ಎಂಟು ಕೊಡ್ತಾ ಇಲ್ಲ ಅನ್ನೋದನ್ನೂ ಈ ವಿಡಿಯೋ ನೋಡ್ಬಿಟ್ಟೇ ಬೇಕಾದ್ರೆ ಎಲ್ಲನೂ ಡೀಟೇಲಾಗಿ ಹೇಳಿ. ಯಾಕೆಂತಾರೆ ರೈತರ ಪಾಡು ಹೆಂಗೆ ಹಿಂಗೆ ಆಗಿದೆ, ಯಾವ್ಯಾವ ಪರಿಸ್ಥಿತಿಗೆ ಹೋಗಿದೆ ಅಂತ ಅಂದರೆ, ಕುಡಿಯೋರು ನೀವು ಆರಾಮಾಗಿ ಎಳ್ನೀರನ್ನ ಕುಡಿತೀರಾ ನೋಡಿ. ವಿಚಿತ್ರ ಕಥೆ ಏನು ಅಂತ ಅಂದ್ರೆ, ಇದು ಸೇಮ್ ಸೈಜ್ ಇದೆ, ಇದು ಸೇಮ್ ಸೈಜ್ ಇದೆ. ಈ ಮಚ್ಚೆ ಬಂದಿರೋದಕ್ಕೆ ಬರೀ ಮಚ್ಚೆ, ಒಳಗಡೆ ಏನಿದೆ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಇದೆ, ಇದ್ರಲ್ಲೂ ಸೇಮ್ ಇದೆ. ಆದ್ರೆ ಡಿಫ್ರೆನ್ಸ್ ಇದು ಇಷ್ಟೇನಿಯ. ಇದು ಮೂವತ್ತು ರೂಪಾಯಿ ಇದ್ರೆ ಕೇವಲ ಇದು ಹತ್ತು ರೂಪಾಯಿ ಇಲ್ಲಿ. ಯಾಕೆ ಅಂತ ನೋಡಿ, ಬರೀ ಮಚ್ಚೆ ಮತ್ತೆ ಈ ನುಸಿ ರೋಗ ಅಂತ ಅಂದ್ಬಿಟ್ಟು ಬಂದಿರೋ ಉದ್ದೇಶಕ್ಕೆ ಈ ತರ ಹಿಂಗ್ ಆಗ್ತಿದೆ. ಒಂದ್ ಹೆಚ್ಚು ಕಡಿಮೆ ಒಂದ್ ಸಾವಿರ ಎಳ್ನೀರು ಕೂದಿದೀವಿ, ಸಿಕ್ಕಿರೋದು ಮುನ್ನೂರು, ಚೆನ್ನಾಗಿರೋ ನೂರು ಎಳ್ನೀರು ಇಲ್ಲವೇ. ಅಲ್ಲಿ ನೋಡಿ ಎಲ್ಲ ನುಸಿ ರೋಗ ಬಂದಿರೋವು ಈ ತರ. ಹೆಚ್ಚು ಕಮ್ಮಿ ಇಲ್ಲ ಅಂತ ಅಂದ್ರೂ ಒಂದ್ ಆರ್ನೂರು ಎಳ್ನೀರು ಇನ್ನೂ ಕುಯ್ತಾ ಇದಾರೆ. ಅಲ್ಲಿ ನೋಡಿ ಕುಯ್ತಾ ಇದಾರೆ ಅಲ್ಲೆಲ್ಲವ. ಆ ಒಂದ್ ಹತ್ ಮರ ಕುದಿರೋದ್ರಿಂದ ಇಷ್ಟು ಸಿಕ್ಕವೆ. ಇನ್ನು ಎಲ್ಲ ಟೋಟಲ್ ಆಗಿ ಇಲ್ಲೆಲ್ಲ ಇಡೀ ಬೈಲೆ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಮರಗಳಿವೆ. ಕುಯ್ಬೇಕು ಅಂದ್ರೆ ಪ್ರತಿಯೊಂದು ನೋಡಿ, ಒಂದು ಎಳ್ನೀರು ಕೂಡ ಚೆನ್ನಾಗಿರೋ ಯಾವೂ ಇಲ್ಲ. ಸೈಜ್ ನೋಡಿ ಹೆಂಗಿದೆ. ಬೆಂಗಳೂರಲ್ಲಿ ಕುಡಿತೀರೋ, ಡೆಲ್ಲಿಲಿ ಕುಡಿತೀರೋ, ಗೋವಾದಲ್ಲಿ ಕುಡಿತೀರೋ ಗೊತ್ತಿಲ್ಲ ಒಟ್ನಲ್ಲಿ. ಆದ್ರೆ ಯಾರ್ಯಾರು ಕುಡಿತೀರೋ ಅವ್ರಿಗೆ ಕುಡಿಯೋರ್ ನೋಡಿ, ಇದನ್ನೂ ಸೇಮ್ ರೇಟ್ ಹಾಕ್ತಾರೆ ಕುಡಿಯೋರ್ಗೆ, ಕೊಚ್ಚಿ ಕೊಡ್ತಾರಲ್ಲ ಅವರು, ಇದು ಸೇಮ್ ರೇಟೆಯ. ಬರೀ ಕಲರ್ ಇರೋದಕ್ಕೆ ಅರೆ ನಮ್ಮ ಹತ್ರ ತಗೊಳ್ಳೋದು ಇದು ಮೂವತ್ತು ರೂಪಾಯಿಗೆ ತಗೊಂಡ್ರೆ ಕೇವಲ ಇದು ಹತ್ತು ರೂಪಾಯಿಗೆ ತಗೊಂತಾರೆ. ಯಾರ್ಯಾರು ಎಳ್ನೀರ್ ಅಂಗಡಿಗೆ ಹೋಗಿ ಕುಡಿತಾ ಇರ್ತೀರೋ ಅವರೆಲ್ಲ ಅವ್ರನ್ನ ಕ್ವಶನ್ ಮಾಡಿ ಕೇಳಿ, ಇದನ್ನ ಯಾಕೆ ಇಷ್ಟೊಂದು ರೇಟ್ ಹೇಳ್ತಾ ಇದೀರಾ, ಇದು ಯಾಕೆ ಇಷ್ಟೊಂದು ರೇಟ್ ಹೇಳ್ತಾ ಇದೀರಾ ಅಂತ. ಇವೆಲ್ಲವ ಬೆಂಗಳೂರಲ್ಲಿ ನಾವೇ ನೋಡಿದೀವಿ. ಈ ಕೊಚ್ಚ ಅಂಗಡಿಗಳಲ್ಲಿ ಇದು ಮೂ ನಲ್ವತ್ತು ರೂಪಾಯಿ ಇದ್ರುವೆ ಇದು ನಲ್ವತ್ತು ರೂಪಾಯಿ ಇರುತ್ತೆ, ಇದು ಇದು ನಲ್ವತ್ತು ರೂಪಾಯಿ ಇರುತ್ತೆ, ಏನು ವ್ಯತ್ಯಾಸ ಇರಲ್ಲ. ಆದ್ರೆ ನಮ್ ಮಾತ್ರ ರೈತರಿಗೆ ಇದನ್ನ ಕೇವಲ ಏಳು ರೂಪಾಯಿಗೆ ಹೋಗ್ತಾರೆ, ಹತ್ತು ರೂಪಾಯಿಗೆ ಹೋಗ್ತಾರೆ ಒಂದ್ ಸ್ವಲ್ಪ ಡಿಮ್ಯಾಂಡ್ ಇದ್ದಾಗ. ಇದನ್ ಮಾತ್ರ ಒಂದ್ ನಲ್ವತ್ತು ರೂಪಾಯಿಗೆ ಹಾಕ್ತಾರೆ ರೈಟ್ ಇದ್ದಾಗ, ಇದನ್ ಮಾತ್ರ ಹತ್ತು ಹದಿನೈದು ರೂಪಾಯಿಗೆ ಹಾಕ್ತಾರೆ. ಇದು ರೈತರಿಗೆ ಯಾಕೆ ಧೋರಣೆ ಇದು ಒಂದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಗೆ ಯಾರಿಗೂ ಇನ್ನೂ ಮದ್ವೆನೂ ಆಗಕ್ಕಾಗಿಲ್ಲ. ನಮ್ಮ ಮನೆ ಬರಕ್ಕೆ ಇಲ್ಲಿ ತೋರಿಸ್ತೀನಿ ಎಷ್ಟು ಹುಡುಗ್ರವ್ರೆ ಅಂತ, ಯಾರು ಕೂಡ ಮದ್ವೆ ಆಗಿಲ್ಲ. ಇಲ್ಲಿ ತೋರ್ಸಪ್ಪ ಆಯ್ತು.
ತೋರ್ಸು ಗುರು, ಪರವಾಗಿಲ್ಲ. ನಮ್ಮ ಹುಡುಗರನ್ನೆಲ್ಲ ಎಷ್ಟೊಂದು ಕಷ್ಟ ಪಡ್ತಾವ್ರೆ ಹಗ್ಲು ರಾತ್ರಿಯಿಂದ. ಅಲ್ಲ ನಾಲ್ಕು ಜನ ಅವ್ರೆ. ಹಾ, ಎಲ್ಲ ನಾವು ಆಲಯ ಮೂವತ್ತು ದಾಟಿ ಇನ್ನೇನು ಅರಳೋ ಮರಳೋ ಅನ್ನಂಗೆ ಆಗದೆ ಪರಿಸ್ಥಿತಿ ನಮ್ದು. ಇಂಥ ಪರಿಸ್ಥಿತಿಲಿ ಹಿಂಗೆಲ್ಲ ಜೀವನ ಮಾಡ್ತಾ ಇದೀವಿ ನೋಡಿ. ನಾನೇ ತೋರಿಸ್ತೀನಿ ಎಳ್ನೀರ್ಗಳ ಇಲ್ಲಿ ಹೆಂಗ್ ಹೆಂಗ್ ಆಗವೆ ಅಂತ. ಇಲ್ಲಿ ನಮ್ಮ ಹುಡುಗ ನಗ್ತಾನೆ, ಅವ್ನ್ ಗೊತ್ತ ಅವ್ನ್ ಕಷ್ಟ ಏನು ಅಂತ. ಹಿಂಗೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಒಂದ್ ಹೆಣ್ ದಿಕ್ಕಿಲ್ಲ ಅಂತ ನಗ್ತಾವನೆ ಅವನು. ನಮ್ಮ ಪಾಡಿ ಹಿಂಗ ಕೂತದೆ. ಯಾರೇ ಸೊಲ್ಯೂಷನ್ ಇದಕ್ಕೆ ಕಂಡಿಡಿದ್ರೆ, ಯಾರ್ಯಾರೇ ವಿಜ್ಞಾನಿಗಳು ಸೈನ್ಸಿಸ್ಟ್ ಏನೇನೋ ರಿಸರ್ಚ್ ಮಾಡ್ತೀರಲ್ವಾ, ನುಸಿರೋಗಕ್ಕೆ ತಕ್ಷಣ ಏನಾರಯ್ಯ ಸ್ಪ್ರೇ ಮಾಡೋದಿದ್ರೆ ನೋಡಿ. ಅವ್ನ ಯಾರೋ ದ್ರೋಣ್ ಕಂಡಿಡ್ದ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ. ಆ ಕಚಡ ನನ್ನ ಮಗನ್ ಕರ್ಕೊಬನ್ನಿ, ದ್ರೋಣಲ್ಲಾರು ಔಷಧಿ ಹೊಡೆದಾನೆ ಹಿಂಗೆ ಅಂತ ಗೊತ್ತಾಗುತ್ತೆ. ಆಮೇಲೆ ರೇಟ್ ಎಲ್ಲ ತೋರಿಸಿದೀವಿ, ಡಿಫ್ರೆನ್ಸ್ ಏನಪ್ಪ ಅಂತ ಅದನ್ನೂ ಹೇಳಿದೀವಿ. ಈ ತರ ಎಳ್ನೀರ ಬೆಂಗಳೂರಲ್ಲಿ ಯಾರು ಕೇಳಿದ್ರೆ ಯಾವುದೇ ಕಾರಣಕ್ಕೂ ಆ ರೇಟ್ ಕೊಟ್ಟು ಕುಡಿಬೇಡಿ. ಚೆನ್ನಾಗಿರೋ ಎಳ್ನೀರ್ ಜೊತೆಗೆ ಇದನ್ನೂ ಕೊಡ್ ಕೊಚ್ಚಿ ಕೊಡ್ತಾರೆ. ಇದಕ್ಕೇನಾರು ಈ ತರ ಬಂದ್ರೆ ನುಸಿರು ಆಗೋದು ಹಿಂಗೆಲ್ಲ ಇದ್ರೆ ನೀವು ಕಮ್ಮಿ ಕೇಳಿ, ನಮ್ಮ ಹತ್ರನೂ ಕಮ್ಮಿ ತಗೊಂತಾರೆ ಅವರು. ಇದನ್ನ ನೀವು ಕಮ್ಮಿ ಕೇಳಿ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ, ಓ ಎಲ್ಲ ರೈತರೇ ಮಾಹಿತಿ ಕೊಟ್ಬಿಟ್ಟವ್ರೆ ಕುಡಿಯೋರ್ಗೆ ಹೆಂಗೆ ಅಂತ. ಆಗ ಕುಡಿಯೋರ್ ಸಂಖ್ಯೆ ಜಾಸ್ತಿ ಆದಾಗ ನಮ್ಗೂ ಒಂದ್ ಸ್ವಲ್ಪ ಡಿಮ್ಯಾಂಡ್ ಸಿಗುತ್ತೆ. ದಯವಿಟ್ಟು ರೈತರು ಸಂಕಟನ ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಓ ಅಲ್ಲಿ ನಮ್ಮ ದೊಳ್ಳೆಸ್ವಾಮಿ ಅವ್ರೆ, ಅವ್ರನ್ನ ಹತ್ರಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕಾಯ್ತು. ಪಾಪ ಬಹಳ ಕಷ್ಟಪಟ್ಟು ಮರತ್ತವ್ರೆ, ತೋರಿಸ್ತೀನಿ. ಅವರು ಕಷ್ಟಪಟ್ಟು ಲೊಲೊ ಲೊಲೊ ಅಂತ ಬಾಯ್ ಬಡ್ಕೋತಾವ್ರೆ. ಒಂದ್ ಎಳ್ನೀರ್ಗೆ ಎರಡ್ ರೂಪಾಯಿ ಕೊಡ್ತೀರಿ ಕುಯ್ಯಕ್ಕೆ ಅವ್ರಿಗೆ. ಈಗ ಹಿಂಗಾಗಿರೋ ಪ್ರಾಬ್ಲಮ್ಗೆ ಏನು ಎಂತ ಅನ್ನೋದು ಅವ್ರಿಗೆ ಪರಿಸ್ಥಿತಿ ಗೊತ್ತು. ಈಗ ತೋರಿಸ್ತೀನಿ ತಡ್ರಿ, ಅವ್ರ ಹತ್ರ ಹೋಗಿದಿ. ಸತ್ಯ ಸದುಕ್ಲು ಅಂದಾನೆ ನಾವೆಲ್ಲ ಇಷ್ಟೊಂದು ಹಗ್ಲು ರಾತ್ರಿ ಅಂತ ಕೆಲಸ ಮಾಡಿ ಎಲ್ಲ ಹಿಂಗೆ ಕಷ್ಟಪಟ್ಟು ಬೇರೆಯವ್ರನ್ನ ಹೊಟ್ಟೆ ತುಂಬಿಸು ಏನೇನೋ ಮಾಡಕ್ ಹೋಯ್ತಾ ಇದೀವಿ ನೋಡಿ. ವೈದಂಗ ಆಲೆ ನಲ್ವತ್ತೈದು ವರ್ಷ, ಒಂದ್ ಹೆಣ್ಣು ದಿಕ್ಕಿಲ್ವಂತೆ ಅವನ್ಗೆ. ಏನಪ್ಪ ಮದುವೆ ಆಗಿದ್ಯಪ್ಪ?
ಹಾಗಾದ್ರೆ ಎರಡು ಮಕ್ಕಳು.
ಥೋ ನಿನ್ನ, ನಾನು ಮದುವೆ ಆಗಿಲ್ಲ ಅನ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನಿನ್ನ. ಮದುವೆ ಆಗಿದೀಯ ಅಂತ ಅವ್ನಿಗೆ ಹೆಣ್ಬೇಡಿ. ಅಲ್ಲಿ ನೋಡಿ ಮೇಕ್ ಹತ್ತವನೇ ಒಬ್ಬ ಪುಣ್ಯಾತ್ಮ, ಕತ್ಲೆ ಕಾಣಿಸ್ತಾನೆ ಇಲ್ಲ. ಇಲ್ಲ ಮುಡುಗ ಒಬ್ಬ ಟೊಮೆಟೊ ಪಟ ಕಟ್ತಾವನೆ ಹಗ್ಲು ರಾತ್ರಿ ಅಂದನಿಯ. ಅದೇನು ರೇಟ್ ಇದ್ರು ಇತ್ತು, ಹೋದ್ರು ಹೋಯ್ತು. ಹಾಂ, ಆಮೇಲೆ ಇಲ್ಲಿ ಪರಿಸ್ಥಿತಿ ನೋಡಿ. ನಾವು ರೈತರು ಬರೀ ಒಂದ್ ಜೀವ ಮಾತ್ರ ಮನುಷ್ಯ ಜೀವ ಉಳಿಸ್ತಾ ಇಲ್ಲ. ಇಲ್ಲಿ ನವಿಲ್ಗಳು, ಚಿರತೆಗಳು, ಅಳಿಲು, ಆಮೇಲೆ ಹೆಗ್ಗಣ, ಇಲಿ ಎಲ್ಲಕ್ಕೂ ಆಹಾರ ಕೊಡ್ತಾ ಇದೀವಿ. ಅದಕ್ಕೆ ರೈತನ ಕರ್ತವ್ಯ ಬಹಳ ಉತ್ತಮವಾದ ನೋಡಿ. ಬೆಳಗ್ಗೆ ಸಂಜೆ ಆಯ್ತಾಯ್ತು ಬಿಡ.
ಹಾಂ ನೋಡಿ, ಅಷ್ಟುದ್ದ ಮರವ ನಮ್ಮ ಹುಡುಗ ಹಿಂಗೆ ಹತ್ತಿ ಇಳಿತಾವನೆ. ಹಾಂ, ಆ ಭಗವಂತ ಒಂದು ಮಾನವೀಯತೆ ದೃಷ್ಟಿನಾರು ಬೇಡವಾ? ದೇವ್ರೇ, ಯಾಕಪ್ಪ ನಮ್ಮ ರೈತಂಗೆ ಇಂಥ ಕಷ್ಟ ಕೊಟ್ಟೆ? ಹಾಂ ನೋಡಿ, ಆ ಹುಡುಗ ಕೂದಾನೆ ಕಷ್ಟಪಟ್ಟು ಕಜ್ಜಿಗಳು ನೋಡಿ ಹಿಂಗಾಗಿದೆ. ಅದು ಎಷ್ಟು ದೊಡ್ಡ ಮರ. ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಎರಡು ತಾರ್ ಕೂದವನೆ. ವಿಚಿತ್ರ ಕತೆ. ನಾಚಿ ನೀರಾಯ್ತು. ಅಯ್ಯಯ್ಯಯ್ಯಯ್ಯಯ್ಯ, ಏನ್ ಸುರ ಸುಂದರ ಅಂಗ ಇವನು. ಆ ಮುಖ ತೋರ್ಸ ಮರೆ, ನೀನ್ ಕೂದಿರೋ ಎಳ್ನೀರ್ ಬಗ್ಗೆ ತೋ ಹೇಳ್ತಾ ಇದ್ದೀನಿ ನಾನು. ಎಷ್ಟು ಉದ್ದ ಮರ ಹತ್ತಿ ನೋಡಿ, ಆಕಾಶವ
ಮಾಡ್ಕಪ್ಪ.
ಆಕಾಶದ ಎತ್ತರಕ್ಕೆ ಆರ್ತಾನೆ ಪಾಪ. ಆರೆ ಇಂಥ ಪರಿಸ್ಥಿತಿ ನಮ್ಮ ರೈತರಿಗೆ ಹಿಂಗೆ ಆಗ್ಬಿಟ್ಟಿದೆಯಲ್ಲ. ಹಾಂ, ಹಿಂಗೆ ನಾವೆಲ್ಲ ತೋಟ ಇಟ್ಟಿರೋರು ಗುಳುಮ್ ಅಂತಾರ, ಅಲ್ಲಿ ಕೊಚ್ಚಿ ಕೊಡ್ತಾರಲ್ಲ ಅವ್ರನ್ನ ನೀವು ಕ್ವಶನ್ ಮಾಡಿ ನೋಡಿ ಹೆಂಗೆ ಹತ್ತುತ್ತಾನೆ ಪಾಪ. ಅವನ ನೀವು ಕ್ವಶನ್ ಮಾಡಿ, ಇಂಥ ಎಳ್ನೀರ್ನೆಲ್ಲ ಬರೀ ಅಲ್ಲಿ ಹತ್ತು ರೂಪಾಯಿ ಐದು ರೂಪಾಯಿ ತಂದ್ರೆ ನಮ್ಗೆ ಯಾಕೆ ನಲ್ವತ್ತು ರೂಪಾಯಿ ಕೊಡ್ತೀರಿ ಅಂತ ಕೇಳಿ. ಆಗ್ಲಾರು ನಮ್ಮ ರೈತರಿಗೆ ಒಂದು ಬೆಲೆ ಸಿಗುತ್ತಾ ಅಂತ ನೋಡೋದ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಫುಲ್ ನೋಡಿ, ನೀವೇನಾರೇ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಿಮ್ಮಂಥ ಮಹಾನ್ ವ್ಯಕ್ತಿಗಳು ಯಾರೂ ಇಲ್ಲ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ರೈತರಿಗೆ ಒಳ್ಳೇದಾಗಲಿ, ಸೈನಿಕರಿಗೂ ಒಳ್ಳೇದಾಗಲಿ. ಇಷ್ಟು ಅಲ್ಲಿಂದ ಒಂದು ಲಾಟು ಇಷ್ಟು ಮರಕ್ಕೆಲ್ಲ ಬೀಳ್ ಬಿದ್ದೈತೆ ಎಳ್ನೀರುಗಳು. ಪಾಪ ಮೇಲೆ ಇಲ್ಲಿ ನೋಡಿ, ಈ ಕೂಲಿ ಮಾಡಕ್ಕೆ ಬಂದವ್ರು ಇವರೆಲ್ಲ. ಇವ್ರ ಪರಿಸ್ಥಿತಿ ಅಂದರೆ ಒಂದು ದಿನಕ್ಕೆ ಅವ್ರಿಗೆ ಐನೂರು ರೂಪಾಯಿ. ಸಂಸಾರ, ಮಕ್ಕಳು, ಮರಿ ಎಲ್ಲನೂ ಸಾಕೊಂಡು ಅದೇ ಐನೂರು ರೂಪಾಯಲ್ಲಿ ಕೆಲಸ ಮಾಡಬೇಕು. ಆದರೆ ಬೆಳ್ದಿರಂಗೂ ಇಲ್ಲ, ಈ ಕಡೆ ಇಲ್ಲಿಂದ ತಗೊಂಡೋಗಿ ಸಾಗಿಸಿ ಹಾಕಂಗೂ ಇಲ್ಲ, ಇಲ್ಲಿ ಇವ್ರು ಕೆಲಸ ಮಾಡೋರ್ಗೂ ಇಲ್ಲ. ಆ ಬೆಂಗಳೂರು ಕಡೆ ಮತ್ತು ಸಿಟಿ ಕಡೆ ಕೊಚ್ಕೊಂಡು ಜೀವನ ಮಾಡ್ತಾರಲ್ಲ, ಅವ್ರಿಗಿರೋಷ್ಟು ಅದೇ ಯಾರಿಗೂ ಇಲ್ಲ. ಅಣ್ಣ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀಯ ಅಣ್ಣ?
ನಾನೊಂದು ಹದಿನೇಳು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹದಿನೇಳು ವರ್ಷದಿಂದ. ಎಷ್ಟು ಕೊಡ್ತಾರೆ ಇವಾಗ?
ಈಗ ಐನೂರು ರೂಪಾಯಿ ಕೊಡ್ತಾರೆ.
ಐನೂರು ರೂಪಾಯಿ. ನಿಮ್ಮ ಸಂಸಾರ ಎಲ್ಲ ಮಾಡೋಕ್ಕಾಗದ?
ಆಗಲ್ಲ, ಮಕ್ಕಳು ಪಿಜ್ಜಾ ಕಟ್ಟಬೇಕಲ್ಲ
ಆಗಲ್ಲ. ಎಷ್ಟ?
ತಿಂಗಳಿಗೆ, ಇಲ್ಲ ಅಂದ್ರೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಕಟ್ಟಬೇಕು.
ಮೂರು ಸಾವಿರ ನಾಲ್ಕು ಸಾವಿರ ಮಕ್ಳಿಗೆ ಫೀಸ್ ಕಟ್ಕೊಂಡು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ. ಅದು ತಿಂಗಳ ಪೂರ್ತಿ ಇರಲ್ಲ ಕೆಲಸ ಇದು.
ಹಂಗಲ್ಲ ಅಣ್ಣ, ಅಂದ್ರೆ ಮೇಕಪ್ಗೆ ಮೇಕಪ್ ರಾಣಿ ಕಣಪ್ಪ.
ಹಾಂ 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 ಅದು ಬೇರೆಯಾ ನೋಡಿ, ಅದರಲ್ಲಿ ಹೆಂಡ್ತೀರ್ ಮೇಕಪ್ ಬೇರೆ, ಇದೇ ದುಡ್ಡು ತಗೊಂಡೋಗಿ ಕೊಡ್ಬೇಕಂತೆ.
ಹಾಂ, ಇನ್ನೇನು
ಹಾಂ, ಇದೆಲ್ಲ ವಿಚಿತ್ರ. ಒಬ್ಬ ರೈತ ತನ್ನ ಹೆಣ್ ಅಂದರೆ ಎಷ್ಟು ಇವನ್ನ ಉದ್ಯಮಿಗಳನ್ನ ಬೆಳೆಸ್ತಾವನೆ ಅನ್ನೋದಕ್ಕೆ ಕೇವಲ ಇವ್ನಿಗೆ ಐನೂರು ರೂಪಾಯಿ ಸಿಗ್ತೈತೆ. ಹಾಂ, ಇಲ್ಲಿ ಹೆಂಡ್ತಿ ಮೇಕಪ್ ತವಿಂದ ಹಿಡ್ದು, ಮಕ್ಕಳು ಫೀಸ್ ತವಿಂದ ಹಿಡ್ದು, ಇವ್ರಿಗೆ ಕುಡಿ ಎಣ್ಣೆ ತವಿಂದ ಹಿಡ್ದು, ಇವ್ರು ಸೋಕಿ ಮಾಡೋ ತವಿಂದ ಹಿಡ್ದು ಬರೀ ಐನೂರು ರೂಪಾಯಿ ಜೀವನ ಮಾಡ್ತಾವನೆ. ಹಾಂ ನೋಡಿ, ಹಾಂ, ಅದನ್ನೇ ಅವೆಲ್ಲ ಹೊಸ ಮಕ್ಳು ತಗೊಂಡು ಹಿಡ್ದು ಇವೆಲ್ಲ ಮಾಡ್ತಾವ್ರೆ ಅಂತ ಅಂದರೆ ರೈತರ ಪಾಡು ಹೆಂಗಿರ್ಬಾರ್ದು ಅನ್ನೋದನ್ನ ನೀವೇ ಯೋಚನೆ ಮಾಡಿ.
ಹೊಸ ಹೊಸ
ಅದಕ್ಕೆ ನಾವು ಇವೆಲ್ಲ ಕಷ್ಟ ಸುಖ ನೋಡೇ ಮದುವೆ ಆಗಿಲ್ಲ, ಆಗೋದು ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀವಿ. ದಯವಿಟ್ಟು ಕುಡಿಯೋರು ಇವಕ್ಕೆಲ್ಲ ಒಂದು ರೇಟ್ ಕೊಟ್ಟರೆ ನಮ್ಮ ರೈತರು ಈಗಲೂ ಉಳ್ಕೋತಾರೆ, ಆಮೇಲೆ ಇಲ್ಲಿಂದ ತಗೊಂಡೋಗಿ ಗ್ರಾಹಕರು ಉಳ್ಕೋತಾರೆ. ಅಲ್ಲಿ ಕೊಚ್ಚರ್ ಮಾತ್ರ ದೊಡ್ಡ ಶ್ರೀಮಂತರಾಗ್ತಾವ್ರೆ ಅಷ್ಟೇ.
ಮನೆಯೇ ತಗೊಂಡವರಲ್ಲ,
ಮನೆನೇ ತಗೊಂಡಿದಾರಂತ ಬೆಂಗಳೂರಲ್ಲಿ ಎಳ್ನೀರು ಕೊಚ್ಚೋರು.
ಕೆತ್ತೋರು, ಎಳ್ನೀರು ಕೆತ್ತೋರು.
ಇಲ್ಲಿ ನಾವು ತಗೊಂಡು ತೋಟ ತೋಟ ಎಲ್ಲ ಇಷ್ಟೊಂದು ಇಟ್ಟು ಕಷ್ಟಪಟ್ಟು ಮಾಡೋರುವೆ ನೆಟ್ಟಿಗೆ ಒಂದು ಸೈಕಲ್ ತಗೊಳಕ್ಕಾಗಿಲ್ಲ.
ಒಂದು ಸೀಟ್ ತಗೊಳಕ್ಕಾಗಿಲ್ಲ,
ಇನ್ನುವೆ ಸ್ಕೂಟ್ರ್ ಹೋದ್ರಿ ಸೈಕಲ್ ತಗೊಳಕ್ಕಾಗಿಲ್ಲ. ಹಿಂಗಾಗದ ಪರಿಸ್ಥಿತಿ ಯೋಚನೆ ಮಾಡಿ ನೀವೇ. ಇಂಥ ತೋಟಗಳಲ್ಲಿ ಹೆಚ್ಚು ಕಡಿಮೆ ಒಂದೂವರೆ ಸಾವಿರ ಎಳ್ನೀರು ಕೂದಿ,
ಲೋಡ್ ಆಗೋದು.
ಹಾಂ ಒಂದು ಸಾವಿರ ಇದರಲ್ಲಿ ಒಂದೂವರೆ ಸಾವಿರದಲ್ಲಿ ಕಜ್ಜಿ ಅಂತ ಅಂದ್ಬಿಟ್ಟು ಈ ಥರ ಹಾಕಿದಾರಲ್ಲ, ನಮ್ಮ ರೈತರಿಗೆ ಏನು ತಾನೇ ಸಿಕ್ಕೋದು? ಇದು ಬೆಂಗಳೂರಲ್ಲಿ ಯಾರು ಕುಡಿತೀರೋ ಅವರು ಈಗಲೂ ಯೋಚನೆ ಮಾಡಿ ಕುಡೀರಿ. ಅಲ್ಲಿ ಇದೇ ಎಳ್ನೀರನ್ನ ಇಲ್ಲಿ ನಮ್ಮ ಹತ್ರ ಬರೀ ಹತ್ತು ರೂಪಾಯಿ ತೊಗೊತವ್ರೆ. ಅಲ್ಲಿ ಹಾಕಿರ್ತಾರೆ ಬೋರ್ಡು, ಈ ಥರ ಮಚ್ಚೆ ಎಲ್ಲ ಇರೋವೆಲ್ಲನೂ ನೀವೇ ರೈತರ ಹತ್ರ ಎಷ್ಟಕ್ಕೆ ತೊಗೊಂಡಿದ್ದೀರಾ ಅಂತ ಕೇಳ್ಬಿಟ್ಟೆ ಕುಡೀರಿ. ಇವೆಲ್ಲನೂ ಸೇಮ್ ರೇಟ್ಗೆ ಹೊಡಿತಾರೆ. ಯಾವ ರೇಟ್ಗೆ ಅಂದರೆ ನೋಡಿ, ಈ ಥರ ಸೈನಿಂಗ್ ಇದೆಯಲ್ಲ, ಇದು ನೀವು ಬೆಂಗಳೂರಲ್ಲಿ ಐವತ್ತು ರೂಪಾಯಿ. ಇದ್ರ ಜೊತೆಗೆ ಇದನ್ನು ಸೈಜ್ ಆಗಿರೋವನ್ನ ಹಾಕ್ಬಿಟ್ಟು ಹಿಂಗೆ ಮಚ್ಚೆ ಇದೆ ಅಂತ ಅಂದ್ಬಿಟ್ಟು ನಮ್ಮ ಹತ್ರ ತಗೊಳ್ಳೋದೆಷ್ಟು? ಹತ್ತು ರೂಪಾಯಿಗೆ ಅಷ್ಟೇ. ಡಿಫ್ರೆನ್ಸ್ ಏನೂ ಇಲ್ಲ, ಸೇಮ್ ಸೈಜು. ಅರೆ ಪಾಪ ಯಾರ್ಯಾರು ಗ್ರಾಹಕರು ಕುಡಿಯೋಕೆ ಹೋಗ್ತಿರೋ ಅವರೆಲ್ಲರಿಗೂ ಈ ಥರ ಸೇಮ್ ಸೈಜ್ ಇರೋದನ್ನ ಕೊಡೋದೆಷ್ಟಕ್ಕೆ ಅಂದರೆ ನಿಮಗೂ ಅದೇ ಎಳ್ನೀರು ಜೊತೆಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿಗೆ ಹೊಡಿತಾರೆ. ಆದರೆ ನಮ್ಮ ಹತ್ರ ತಗೊಳ್ಳೋದು ನೋಡಿ, ಈ ಥರ ಮಚ್ಚೆ ಇದ್ದರೆ ನೀವು ಹಿಂಗೆ ಮಚ್ಚೆ ಇದೆ ನಾವೇ ಕಷ್ಟ ಕೊಡಬೇಕು, ಕೊಡೋದಿದ್ರೆ ಹತ್ತು ರೂಪಾಯಿ ಬೇಡ ಇಪ್ಪತ್ತು ರೂಪಾಯಿ ಕುಡೀರಿ.
ಓನರ್ ತೀರ್ಸ್ಬಿಡ್ತಾರೆ.
ಹಾಂ, ಹಿಂಗೆಲ್ಲ ಹಿಂಗೆ ನಡೀತಿದೆಯಲ್ಲ ನಮ್ಮ ರೈತರಿಗೆ ಎಲ್ಲ ತಾವು ಮೋಸನೀಯ. ಹಿಂಗೆ ಎಲ್ಲಿ ತಾನೇ ಬೆಳೆಯೋಕ್ಕಾಗೋದು ರೈತರು? ಅದಕ್ಕೆ ಯಾರು ಹೆಣ್ಣು ಕೊಡ್ತಾ ಇಲ್ಲ ರೈತರಿಗೆ ಅನ್ನೋದು. ಇಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು.
ಏನು ಬೇಕು ಈಗ?